ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಸಾಮ್ರಾಟ್ಗೆ ಕರ್ಣನ ಆಟನ ತೋರಿಸ್ತಿದ್ದಾನೆ. ಹಾಗಿದ್ರೆ ಇಲ್ಲಿ ಸಾಮ್ರಾಟ್ಗೆ ಎಲ್ಲ ಸತ್ಯವಾಗಿ ಗೊತ್ತಾಗತ್ತಾ? ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಋಷಿ ತಮ್ಮ ಮಗ ರೂಮಿಂದ ಆಚೆ ಬರ್ತಿಲ್ಲ, ಅವನ ಸ್ಥಿತಿ ಹೇಗಾಗೋಯ್ತು ಅಂತ ಅಪ್ಪ ಅಮ್ಮ ನೊಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೆ ಸರಿಯಾಗಿ ರಿಷಿ ಮನೆಯಿಂದ ಹೊರಗಡೆ ಬರ್ತಾನೆ, ರೂಮಿಂದ ಆಚೆ ಬರ್ತಾನೆ. ಮಗನ್ ನೋಡಿ ಬಂದ್ಯಾ ಮಗನೇ, ನಿನ್ನ ನೋಡಿ ಖುಷಿ ಆಗ್ತದೆ, ಎಲ್ಲೂ ಬರೋದೇ ಇಲ್ವೇನೋ ಅಂತ ಅಂದ್ಕೊಂಡಿದ್ವಿ, ಈಗಾದರೂ ಎಲ್ಲ ಸರಿ ಹೋಯ್ತಲ್ವ ಅಂತಿದ್ರೆ, ಇಲ್ಲ ನಾನು ಇನ್ನೂ ಕೂಡ ಮನ್ಸು ಸರಿ ಹೋಗಿಲ್ಲ, ಆದರೆ ಕರ್ಣಂಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ತಿದ್ರೆ ನೀನೇ ಅಲ್ವಾ ಹೇಳಿದ್ದು, ಕಂಪ್ಲೇಂಟ್ ಕೊಟ್ಟರೆ ಆಗಲ್ಲ, ಅವನು ತುಂಬಾ ದುಡ್ಡಿಟ್ಟಿರೋ ಮನುಷ್ಯ, ಅವನು ಕಮಿಷನರ್ ಹತ್ರ ಹೋಗ್ತಾನೆ ಅಂತ ಅಂದಾಗ ಅವನಿಗೆ ಹಾವಳಿ ಕೊಡೋರೇ ಇದ್ದಾರೆ, ಅವನಿಗೆ ರಾಕ್ಷಸ ಅಂದರೆ ಅವನು ರಣ ರಾಕ್ಷಸ ಅಂತವನು ಬಂದರೆ ಖಂಡಿತ ಅವನಿಗೆ ಬುದ್ಧಿ ಕಲಿಸೇ ಕಲಿಸ್ತಾರೆ, ಗೊತ್ತಿದೆ ನಮ್ಮಿಂದ ಏನೂ ಆಗಲ್ಲ ಅಂತ, ಆದರೆ ಅವನ ಹತ್ರ ಅವನ ಆಟ ಏನೂ ಕೂಡ ನಡೆಯೋದಿಲ್ಲ ಅಂತಾರೆ. ಹಾಗಿದ್ರೆ ಫೈನಲಿ ಇಲ್ಲಿ ಕರ್ಣಂಗೆ ಅನ್ನೋ ನಂಬರಿಂದ ಕಾಲ್ ಬರ್ತದೆ. ಅದಕ್ಕೂ ಮುನ್ನ ಸಾಹಿತ್ಯ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ತಾರೆ. ತನ್ನಿಂದ ಒಂದು ಹುಡುಗಿ ಮದುವೆ ನಿಂತು ಹೋಯ್ತಲ್ಲ, ಮದುವೆ ಆಗಬೇಕು ಆಕೆ ಅಂತ ತಾನು ಎಷ್ಟೆಲ್ಲ ನಾಟಕ ಮಾಡಿದ್ರು ಮತ್ತೆ ಆ ಮದುವೆನ ನಾನೇ ನಿಲ್ಲಿಸುವಾಗ ಮಾಡಿ ಆಕೆ ಮನಸ್ಸಲ್ಲಿ ಮದುವೆನೇ ಆಗಬಾರ್ದು ಅಂತ ಡಿಸೈಡ್ ಮಾಡೋ ಹಾಗೆ ಆಗೋಯ್ತಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡೋ ಸಮಯಕ್ಕೆ ಸರಿಯಾಗಿ ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ಈ ಕಡೆ ಹಾವಳಿ ಕೊಡೋಕೆ ಶುರು ಮಾಡ್ತಾರೆ. ಯಾರು ನೀವು ಅಂತಂದ್ರೆ, ಯಾಕೆ ನೀನು ಎಲ್ರಿಗೂ ನೋವು ಕೊಟ್ಟು ಹಾವಳಿ ಕೊಡ್ಬೋದು, ನಿನಗೆ ಯಾರು ನೋವು ಕೊಡಬಾರ್ದ? ನಿಮ್ಮಮ್ಮ ಸೇಫ್ ಆಗಿದ್ದಾರ, ನಿಮ್ಮಮ್ಮ ನಿನ್ನ ಜೊತೆನೇ ಇದ್ದಾರ, ಮೊದಲು ಅವ್ರನ್ನ ಹುಷಾರು ಮಾಡ್ಕೊ, ಆ ನಂತರ ಯಾರು ನಾನು ಅನ್ನೋದನ್ನೆಲ್ಲ ಆ ನಂತರ ತಿಳ್ಕೊ ಅಂತಿದ್ರಾರ. ಈ ಕಡೆ ಕಾರಣ ನನ್ನ ಹತ್ರ ನೀನು ಆಟ ಆಡಬೇಡ, ನನಗೇನು ಅಂತ ಗೊತ್ತಿಲ್ಲ ನಿನಗೆ ಅಂತಿದ್ರೆ ನಾನೇನು ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಂತರ ತನ್ನಮ್ಮ ಎಲ್ಲಿ ಅಂತ ಹುಡುಕ್ತಾನೆ, ಎಲ್ಲೂ ಕೂಡ ಕಾಣಿಸ್ತಿಲ್ಲ. ನಂತರ ದೇವಸ್ಥಾನದಲ್ಲಿದ್ದಾರೆ ಅನ್ನೋ ಸತ್ಯ ಗೊತ್ತಾಗ್ತದೆ. ಹಾಗಾಗಿ ಇಲ್ಲಿ ಅಮ್ಮಂಗೆ ಕಾಲ್ ಮಾಡ್ತಿದ್ದಾನೆ, ಬಟ್ ಕಾಲ್ ಪಿಕ್ ಮಾಡ್ತಿಲ್ಲ. ಈ ಕಡೆ ದೇವಸ್ಥಾನ ಕಡೆನೇ ತುಂಬ ಆತ್ರ ಆತ್ರವಾಗಿ ಕರ್ಣ ಹೋಗ್ತಿದ್ದಾನೆ. ತನ್ನ ಅಮ್ಮನ ದೇವಸ್ಥಾನದಲ್ಲೆಲ್ಲ ಹುಡುಕ್ತಿದ್ದಾನೆ, ಬಟ್ ಅಮ್ಮ ಕಾಣಿಸ್ತಿಲ್ಲ. ಒಮ್ಮೆ ಡ್ರೈವರ್ ಕೂಡ ಅದು ಇಷ್ಟೊತ್ತಿಗೆ ಮೇಡಮ್ ಬರಬೇಕಿತ್ತು, ಪೂಜೆ ಮಾಡಿಸ್ತಿದ್ದಾರೆ, ಆದರೆ ಇವತ್ತು ಯಾಕೋ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ತಾರೆ. ಅವ್ನ ಗಾಬರಿ ಜಾಸ್ತಿ ಆಗುತ್ತೆ. ತಕ್ಷಣ ಹೋದರೆ ಅಮ್ಮ ಅಲ್ಲಿ ಪ್ರದಕ್ಷಿಣೆ ಹಾಕ್ತಿರ್ತಾರೆ. ಅಮ್ಮನ್ನ ನೋಡಿ ಹೋದ್ ಜೀವ ವಾಪಸ್ ಬಂದಾಗ ಆಗುತ್ತೆ. ಅಯ್ಯೋ ಕರ್ಣ, ಏನಿದು ನೀನು ದೇವಸ್ಥಾನದಲ್ಲಿ ಅಂದಾಗ, ಅಮ್ಮ ನಿನ್ಗೆ ಎಷ್ಟು ಕಾಲ್ ಮಾಡಿದ್ದೀನಿ ಗೊತ್ತಾ ಅಂದಾಗ, ಅಯ್ಯೋ ಮಗ್ನ ನೀನು ಕಾಲ್ ಬಂದಿದ್ದು ಗೊತ್ತೇ ಆಗಲಿಲ್ಲ, ದೇವಸ್ಥಾನ ಅಲ್ವಾ, ಅದಕ್ಕೆ ಸೈಲೆಂಟ್ ಮೋಡಲ್ಲಿ ಇಟ್ಟಿದ್ದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಬಾಮ್ಮ ಅಂತ ಹೇಳಿ ಅಮ್ಮನ್ನ ಕರ್ಕೊಂಡು ಹೋಗಬೇಕಾದ್ರೆ ಮತ್ತೆ ಕಾಲ್ ಬರುತ್ತೆ. ಏನು ಅಮ್ಮ ಸೇಫ್ ಆಗಿದ್ದಾರೆ ಅಂತ ಅಂದ್ಕೊಂಡು ನಾರ್ಮಲ್ ಆಗಿದೆಯಾ? ಅಮ್ಮ ಹೇಗೆ ಸೇಫ್ ಆಗಿರ್ತಾರೆ, ಸ್ವಲ್ಪ ನೋಡು ಅಮ್ಮ ಸೇಫ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತತ್ತಾಗಲೇ ಮತ್ತೆ ಅಮ್ಮನ ಹುಡುಕ್ತಾನೆ, ಕಾಣಿಸ್ತಿಲ್ಲ. ಫಸ್ಟ್ ಅಮ್ಮನ ಕರ್ಕೊಂಡು ಹೋಗಿ ಮನೇಲಿ ಸೇಫಾಗಿ ಬಿಟ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಅಮ್ಮ ಸಿಕ್ಕ ತಕ್ಷಣ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಅಮ್ಮನ ಏನಾಯಿತು ಅಂದರೆ ಏನೂ ಇಲ್ಲ ಅಮ್ಮ ಅಂತದ್ದು ಅಂತ ಹೇಳಿ ಅಮ್ಮನ ಕರ್ಕೊಂಡು ಮನೆಗೆ ಬರ್ತಾನೆ. ಜೊತೆಗೆ ಅಲ್ಲೇ ಕಾಲ್ ಬರ್ತದೆ, ಅಮ್ಮನೇನೋ ಸೇಫ್ ಮಾಡ್ಕೊಂಡೆ, ಬಟ್ ಮನೆಯವರೆಲ್ಲ ಇದ್ದಾರಲ್ಲ, ಅವ್ರು ಸೇಫ್ ಆಗಬೇಕಲ್ವ, ಅವ್ರು ಸೇಫ್ ಆದ್ರೆ ಯಾರೂ ಕೂಡ ನೀನು ಬಚಾವ್ ಮಾಡೋಕ್ಕಾಗೋದಿಲ್ಲ ಅಂತ ಹಾವಳಿ ಧೂಳೆಬ್ಬಿಸ್ತಿದ್ದಾರೆ. ಈ ಕಡೆ ಕರ್ಣ ಅಂತೂ ಪೆಚ್ಚಾಗಿದ್ದಾನೆ. ಭಯನೇ ಗೊತ್ತಿಲ್ಲದಿರೋ ಕರ್ಣನಲ್ಲಿ ಭಯ ಕಾಣಿಸ್ತದೆ. ಈ ಕಡೆ ಮನೆಗೆ ಬರ್ತದಾಗೆ ಎಲ್ರೂ ಕೂಗ್ತಾನೆ, ಎಲ್ಲರೂ ಕೂಡ ಬರ್ತಾರೆ. ಪಾಪಮ್ಮಜ್ಜಿ ಕರೆದಾಗ ಪಾಪಮ್ಮಜ್ಜಿ ಕಾಣಿಸ್ತಿಲ್ಲ, ಏನಾಗೋಯ್ತು ಅಂತ ಹೆದರ್ಕೊಂಡೆ ಪಾಪಮ್ಮಜ್ಜಿ ಕೂಡ ಬರ್ತಾರೆ. ನೀರು ತಗೊಳ್ಳಿ, ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ, ನಾನೇನು ಪಕ್ಕದ ಮನೇಲಿದ್ದೀನ ಅಂತ ಹೇಳ್ತಿದ್ದಾರೆ ಪಾಪಮ್ಮಜ್ಜಿ. ನಂತರ ನೀವೆಲ್ಲ ಯಾಕೆ ಹತ್ತು ಸತಿ ಕಾಲ್ ಮಾಡಿದ್ರು ಯಾರು ಕೂಡ ಕಾಲ್ ಪಿಕ್ ಮಾಡ್ತಿರ್ಲಿಲ್ಲ, ಎಲ್ಲರ ಕಾಲ್ ಕೂಡ not reachable ಬರ್ತಿತ್ತು ಅಂತ ಹೇಳ್ತಿದ್ದಾರೆ. ಅದು ಅಣ್ಣ, ನಮ್ಮದು ಫೋನೆಲ್ಲ ಜಾಮ್ ಆಗಿಬಿಟ್ಟಿದ್ದು, ಯಾರೋ ನೆಟ್ವರ್ಕ್ ಜಾಮರ್ ಹಾಕ್ಬಿಟ್ಟಿದ್ರು, ಅದಕ್ಕೋಸ್ಕರ ನಿನ್ನ ಕಾಲ್ ಕನೆಕ್ಟ್ ಆಗಿಲ್ಲ, ಈಗ ನೆಟ್ವರ್ಕ್ ಜಾಮರ್ ಸರಿಯಾಗಿದೆ ಅಂತ ಹೇಳ್ತಾರೆ. ಈ ಪ್ರಸಾದ್ ಫ್ಯಾಮಿಲಿಗೆ ಯಾರು ತೊಂದರೆ ಕೊಡ್ತಾರೆ ಮನಗ್ನೆ, ಯಾರೂ ಕೂಡ ತೊಂದರೆ ಕೊಡೋಕ್ಕಾಗೋದಿಲ್ಲ, ನೀನೇನು ಕೂಡ ಹೆದರ್ಕೋಬೇಕಾಗಿಲ್ಲ, ಯೋಚನೆ ಮಾಡಬೇಕಾಗಿಲ್ಲ ಅಂತ ಹೇಳ್ತಾರೆ. ಎದುರಂದಾಗೆ ಕರ್ಣಂಗೆ ಅವನೇ ಜಾಮರ್ ಹಾಕ್ಸಿರೋದು ಅಂತ ಗೊತ್ತಾಗುತ್ತೆ. ನಂತರ ಈ ಕಡೆ ಯಾರು ನೀನು ಅಂತ ಕೇಳ್ತಿದ್ರೆ ಯಾಕೆ ಭಯ ಆಗೋಯ್ತಾ, ಎಲ್ಲರಿಗೂ ಕೂಡ ಭಯ ಕೊಟ್ಟು ಖುಷಿ ನೋಡ್ತಿರ್ತೀಯ, ಆದರೆ ಇವಾಗ ಬೇರೆಯವ್ರ ಭಯ ಏನು ಅಂತ ಗೊತ್ತಾಗ್ತಿದ್ಯಾ? ಸಾರಿ ಅಪ್ಪ, ಇಲ್ದೇ ಇರೋದನ್ನು ಹೇಳಿ ನಿನಗೆ ಚಮ್ಮ ಕೊಟ್ಟು ಭಯ ಹುಟ್ಟಿಸೋದಕ್ಕೆ, ಆದರೆ ಭಯ ಹುಟ್ಟಿಸ್ಲೇಬೇಕು ಅಂತಲ್ವ, ಹಾಗಂತ ಸುಮ್ಮನೆ ಇರೋದಿಲ್ಲ. ಇಷ್ಟೊತ್ತು ನಾಟಕ ಮಾಡಿ ಸುಳ್ಳು ಹೇಳಿದಿರ್ಬೋದು, ಆದರೆ ಏನೇ ಹೇಳಿದ್ನೋ ಅದನ್ನು ಖಂಡಿತ ನಿಜ ಮಾಡ್ತೀನಿ. ನೀನಿನ್ನೊಬ್ರಿಗೆ ಹಾವಳಿ ಕೊಟ್ಟು ಮಜಾ ತಗೋತಾ ಇದ್ರೆ ಮತ್ತೊಬ್ಬರು ಮನಸ್ಸಲ್ಲಿ ಆಗ್ತಿರೋ ಭಯ ನೋವು ಏನು ಅನ್ನೋದು ನಿನಗೂ ಕೂಡ ಅರ್ಥ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಆ ಕಡೆ ಸಾಹಿತ್ಯ ಮತ್ತು ತಮ್ಮ ಇದ್ದಾಗ ತಂಗಿ ಬರ್ತಾಳೆ. ಯಾವಾಗಲೂ ಕೂಡ ನೀನು ಇನ್ನೊಬ್ರ ಬಗ್ಗೆನೇ ಯೋಚನೆ ಮಾಡ್ತೀಯ, ನನಗೇನು ತಲೆ ಕೆಟ್ಟಿದ್ಯಾ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡೋಕೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಿನಗೆ ಬರೀ ಅವ್ರು ನೋಡ್ಕೊಳ್ಳೋದು ಇವ್ರು ನೋಡ್ಕೊಳ್ಳೋದು ಇದೇ ಆಯಿತು, ಜೊತೆಗೆ ಮೊದಲು ನಿನ್ನ ಜೀವನ ಮೊದಲು ನೀನು ನಿನ್ನ ಜೀವನ ನೋಡ್ಕೊ, ನಿನ್ನ ಥರ ಎಲ್ಲ ಇದ್ಕೊಂಡು ನಂದನ್ನು ನೋಡ್ಕೊಳ್ಳೋದು ಎಲ್ಲ ನೋಡ್ಕೊಳ್ಳೋಕೆ ನನಗೆ ಆಗೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಮದುವೆ ಕೂಡ ಆಗಲ್ವಲ್ಲ ಹಾಗೆ ಹೀಗೆ ಅಂತ ಅಕ್ಕನ ಮನಸ್ಸನ್ನೇ ನೋವು ಮಾಡಿಬಿಡ್ತಾಳೆ ತಂಗಿ. ಇದರಿಂದ ಅವಳ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ನಂತರ ಫೈನಲಿ ಇಲ್ಲಿ ಯಶೋದ ಆಗಮನ ಆಗಿದ್ದಾರೆ. ಈ ಕಡೆ ಬುಕ್ ಓದ್ಬೇಕಿರಿದ್ರೆ ಯಾರದು ಅಂದಾಗ ಈ ಕಡೆ ಅಪ್ಪನ ಫ್ರೆಂಡ್ ಇದ್ದಾರಲ್ವ, ಅವ್ರ ಮಗಳು ಸಾಮ್ರಾಟಣ್ಣ ಬಂದು ಬಿಟ್ಟು ಹೋದ್ರು ಹೊರಗಡೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಯಶೋದಾಗೆ ಜ್ಯೂಸ್ ತೊಗೊಂಡು ಹೋಗ್ಬೇಕಿದ್ರೆ ಕೈ ಜಾರಿ ಬಿದ್ದು ಹೋಗುತ್ತೆ. ಅದಕ್ಕೆ ಇಲ್ಲಿ ಚಿಕ್ಕಮ್ಮ ಮನೆಯವ್ರ ಮುಂದೆ ಇದೇನಿದು ಈ ರೀತಿ ಬೀಳಿಸ್ಬಿಟ್ಟಿಯಲ್ಲ ಹಾಗೆ ಹೀಗೆ ಅಂತ ರೇಗ್ತಿರ್ತಾರೆ. ಅಷ್ಟರಲ್ಲಿ ಕ್ಲೀನ್ ಮಾಡೋಕೆ ಹೋದರೆ ಯಶೋದ ಬಂದು ನಾನೇ ಕ್ಲೀನ್ ಮಾಡ್ತೀನಿ ಅಂತ ಕ್ಲೀನ್ ಮಾಡ್ತಿದ್ರೆ ಮತ್ತೆ ಚಿಕ್ಕಮ್ಮ ಬಂದು ಹೋ ಗೆಸ್ಟ್ ಕೈಲಿ ನೀನು ಕೆಲಸ ಮಾಡಿಸ್ತಿದ್ಯಾ ಹಾಗೆ ಹೀಗೆ ಅಂತ ಹೇಳಿ ಈ ಮನೇಲಿ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ, ಎಲ್ಲದಕ್ಕೂ ನೀನೇ ಕಾರಣ, ಒಂದು ಹೊರಗಡೆಯವರಿಂದ ಮಾತು ಕೇಳಬೇಕು ಅದು ಇದು ಅಂತ ರೇಗ್ತಿದ್ದಾರೆ. ಜೊತೆಗೆ ಅವ್ರ ಗಂಡ ಕೂಡ ಕುಡ್ಕೊಂಡು ಬರ್ತಾರೆ. ಇಲ್ಲಿ ಸಾಹಿತ್ಯ ಮದುವೆ ಆಗ್ತಿಲ್ಲ, ಸಾಹಿತ್ಯ ನನ್ನ ಮಗಳು ಮದುವೆ ನಿಂತೋಯ್ತು, ಪ ಅಕ್ಕಪಕ್ಕದವರ ಅವಮಾನ ಬೇರೆ, ಏನು ಮಾಡೋದು ಅಂತ ಹೇಳಿ ಈ ಅವಮಾನನ ಸಹಿಸೋಕ್ಕಾಗದೆ ಕುಡ್ಕೊಂಡು ಬರ್ತಿದ್ರೆ ಅದಕ್ಕೂ ಕೂಡ ಸಾಹಿತ್ಯನೇ ಕಾರಣ, ಇದಕ್ಕೆಲ್ಲದಕ್ಕೂ ಸಾಹಿತ್ಯನೇ ಕಾರಣ ಅಂತ ಎಲ್ಲದಕ್ಕೂ ಸಾಹಿತ್ಯ ಮೇಲೆ ಗುಬ್ಬೆ ಕೂರಿಸ್ತಿದ್ದಾರೆ. ನಂತರ ಈ ಕಡೆ ಆಂಟಿ ನಾನೇ ಮಾಡ್ತೀನಿ ಅಂತ ಹೇಳಿದ್ದು, ಈ ಮನೆಗೆ ನಾನು ಹೊಸಬ್ಳ ಅಲ್ಲ ತಾನೇ, ಮೇಷ್ಟ್ರು ನಮ್ಮ ಮೇಷ್ಟ್ರು ಮನೇಲಿ ಈ ರೀತಿ ಕ್ಲೀನ್ ಮಾಡೋದು ಅಂದರೆ ಅದರಲ್ಲಿ ಏನು ತಪ್ಪಿದೆ, ಕ.
ಮಾಡ್ತೀನಿ ಅಂತ ಬಂದ್ಲು ಸಾಹಿತ್ಯ, ನಾನೇ ತಡ್ತಿತ್ತು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಚಿಕ್ಕಮ್ಮ ಅಂತೂ ಸಾಹಿತ್ಯಗೆ ನೋವು ಮಾಡೋದನ್ನು ಬಿಡ್ತಿಲ್ಲ. ಇಲ್ಲಿ ಸಾಹಿತ್ಯಗೆ ಸಾಂತ್ವನ ಹೇಳಬೇಕಾಗಿರೋದು ಇಲ್ಲಿ ಯಶೋಧ ಆಗಿದ್ದಾರೆ. ಈ ಕಡೆ ಯಶೋಧ ಗಂಡನೇ ಆ ಕಡೆ ಸಾಮ್ರಾಟ್, ಸಾಮ್ರಾಟ್ನ ಕರೆಸಿರೋದು ರಿಷಿ. Thanks ಅಣ್ಣ, ಸಕ್ಕತ್ತಾಗಿ ಅವಳಿ ಕೊಡ್ತಿದ್ದಾಳೆ, ನಾನು ಹೇಳಿದ್ದಕ್ಕೆ ಇಷ್ಟೆಲ್ಲ ಮಾಡ್ತಿರೋದಕ್ಕೆ thanks ಅಂದಾಗ, ನೋಡು ರಿಷಿ, ನೀನು ಹೇಳ್ತಿದ್ಯಾ ಅಂತ ಮಾಡ್ತಿಲ್ಲ, ನಮ್ಮ ಮೇಷ್ಟ್ರು ನಮ್ಮ ಜೀವನದ ಮೌಲ್ಯ ಏನು ಅಂತ ಹೇಳ್ಕೊಟ್ಟಿದ್ದಾರೆ, ಅದನ್ನು ಅಳವಡಿಸ್ಕೊಂಡು ನಾವು ಜೀವನ ಮಾಡ್ತಿದ್ದೀವಿ. ಇಂಥ ಮೇಷ್ಟ್ರು ಸಿಗೋದೇ ಪುಣ್ಯ. ಅಂಥವ್ರ ಮಗಳು ಮದುವೆನ ಎರಡು ಬಾರಿ ನಿಲ್ಲಿಸಿದಾನೆ ಅಂದರೆ ಅವನ್ನ ಸುಮ್ಮನೆ ಬಿಡೋಕ್ಕಾಗುತ್ತಾ? ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋಕ್ಕಾಗೋದಿಲ್ಲ. ಅವನಿಗೂ ಕೂಡ ಅವನು ಮಾಡಿದ್ದೇನು ಅಂತ ಅರ್ಥ ಮಾಡಿಸೇ ಮಾಡಿಸ್ತೀನಿ, ಮಾಡಿಸ್ದೆ ಮಾತ್ರ ಇರೋದಿಲ್ಲ ಅಂದಾಗ ದಯವಿಟ್ಟು ಅಣ್ಣ ನನ್ನ ಮತ್ತು ಸಾಹಿತ್ಯ ಮದುವೆ ಮಾಡಿಸಿ ಅಂದಾಗ ಮಾಡಿಸೇ ಮಾಡಿಸ್ತೀನಿ. ಅವನು ಅಡ್ಡಪಡಿಸಿ ನನ್ನ ತಂಗಿ ಮದುವೆ ನಿಲ್ಲಿಸ್ತಿದ್ದೆ, ಯಾರಾದರೂ ತಂಗಿ ಮದುವೆ ನಿಲ್ಲಿಸ್ತಾ ಇದ್ರೆ ನೋಡಿಕೊಂಡು ಸುಮ್ಮನಿರೋಕ್ಕಾಗುತ್ತಾ? ಖಂಡಿತ ಸುಮ್ಮನಿರೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾಲ್ ಮಾಡಿದ್ದೆ ಕಾರಣ, ಇಷ್ಟೊತ್ತು ನೀನು ಆಟ ಆಡಿದೆ, ಇನ್ನು ನಾನು ಆಟ ಆಡಿದ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಅಂತ ಹೇಳಿ ತಾನಾಟನ ಶುರು ಮಾಡ್ಕೋತಿದ್ದಾರೆ. ಫೈನಲಿ ಕರ್ಣ ಮತ್ತು ಸಾಮ್ರಾಟ್ ಇಬ್ಬರು ಕೂಡ ಎದುರು ಬದ್ರ ಆಗ್ತಾರೆ. ತನಗೆ ಗೊತ್ತಿಲ್ಲದಿರೋ ವ್ಯಕ್ತಿ ಈ ರೀತಿ ಹಾವಳಿ ಕೊಡ್ತಿರೋದು ಯಾಕೆ ಏನು ಅಂತ ಸತ್ಯ ತಿಳ್ಕೊಂಡಿದ್ದೆ. ಈ ಕಡೆ ಕರ್ಣ ಋಷಿಯ ಮುಖವಾಡನ ಕಳ್ಸಿಡ್ತಾನೆ, ಜೊತೆಗೆ ತನ್ನ ಮದುವೆ ಯಾಕೆ ನಿಲ್ಲಿಸ್ದೆ ಅನ್ನೋದನ್ನ ಸಾಮ್ರಾಟ್ಗೆ ಅರ್ಥ ಮಾಡಿಸ್ತಾನೆ. ಈ ಕಡೆ ರಿಷಿ ಪರವಾಗಿ ಬಂದು ಸಾಹಿತ್ಯ ಮದುವೆನ ರಿಷಿ ಜೊತೆ ಮಾಡಿಸ್ಬೇಕು ಅಂತ ಅನ್ಕೊಂಡಿರು ಸಾಮ್ರಾಟ್ ಫೈನಲಿ ಸೋಲನ್ನ ಒಪ್ಕೋತಾರೆ. ಕರ್ಣ ತನ್ನ ಏನು ಅನ್ನೋದನ್ನ ಅರ್ಥ ಮಾಡಿಸೋದ್ರ ಜೊತೆಗೆ ಈ ಕಡೆ ಸಾಮ್ರಾಟ್ ಕರ್ಣನ ಮೆಚ್ಕೋತಾನೆ. Because ಕರ್ಣನಿಂದ ತನ್ನ ಮೇಷ್ಟ್ರು ಮಗಳಿಗೆ ಅನ್ಯಾಯ ಆಗಿಲ್ಲ, ಅದರ ಬದಲು ನ್ಯಾಯ ಸಿಕ್ಕಿದ. ಅವನೇ ತನ್ನ ತಂಗಿನ ಕಾಪಾಡಬೇಕು ಅನ್ನೋ ಜವಾಬ್ದಾರಿಯನ್ನು ವಹಿಸ್ತಾನೆ. ಫೈನಲಿ ಕತೆಗೆ ಒಂದು ಒಳ್ಳೆಯ ಟ್ವಿಸ್ಟ್, ಒಂದು ಸೂಪರ್ ಟ್ವಿಸ್ಟನ್ನು ಕೊಡೋಕೆ ಮುಂದಾಗ್ತಿದ್ದಾರೆ.